ಎಲ್ರಿಗೂ ನಮಸ್ಕಾರ. ಅಯ್ಯನಗುಡಿ ಕೆಂಗಲ್ ಹನುಮಂತರಾಯ ಸೊ ಆಂಜನೇಯನ ಟೆಂಪಲ್ ಹತ್ರ ಇರುವಂಥ ದನಗಳ ಜಾತ್ರೆಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಈ ವರ್ಷ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾಕಷ್ಟು ಅಂದರೆ ಸ್ವಲ್ಪ ದನಗಳು ಇವತ್ತು ಬಂದಿದ್ದಾವೆ. ಅಂದರೆ ಸಂಕ್ರಾಂತಿ ಪ್ರಯುಕ್ತ, ಮಕರ ಸಂಕ್ರಾಂತಿಯ ಪ್ರಯುಕ್ತ ಜನಗಳು ದನಗಳನ್ನ ಕರ್ಕೊಂಡು ಎತ್ತುಗಳಲ್ಲಿ ಎತ್ತುಗಳನ್ನ ಕರ್ಕೊಂಡು ಹಾಗೆ ಎತ್ತಿನ ಗಾಡಿಗಳಲ್ಲಿ ಬಂದಿದ್ದಾರೆ. ಅವುಗಳಿಗೆ ಹುಲ್ಲು ಹಾಕೋದಕ್ಕೆ ಟ್ರ್ಯಾಕ್ಟ್ರಲ್ಲಿ ಹುಲ್ಲುಗಳು ಇದೆ. ಈ ವರ್ಷ ವಿಶೇಷ ಏನಂದರೆ ಸೀಮೆ ಹುಲ್ಲುಗಳನ್ನು ಕೂಡ ನೋಡ್ಬೋದು. ಚೆನ್ನಾಗಿದೆ, ನೋಡ್ತಾಯಿರಿ, ಗೊತ್ತಾಗ್ತಿದೆ. ಚಿಕ್ಕ ಚಿಕ್ಕ ಕರುಗಳಿಂದ ಹಿಡಿದು ದೊಡ್ಡ ದೊಡ್ಡ ಕರುಗಳಿಗೂ ಕೂಡ ಚೆನ್ನಾಗಿ ತಂದಿದ್ದಾರೆ. ಸುಮಾರು ಆಲ್ರೆಡಿ ವ್ಯಾಪಾರ ಮಾಡ್ಕೊಂಡು ತೊಗೊಂಡು ಹೋಗ್ತಿರೋರನ್ನು ಕೂಡ ನೋಡ್ಬೋದು. ಇನ್ನೊಂದಷ್ಟು ಜನ ವ್ಯವಸ್ಥೆ ಮಾಡಿಕೊಂಡು ಬಂದಿದ್ದಾರೆ. ಎಲ್ಲ ರೀತಿಯಲ್ಲಿ ನಾವು ಯಾವುದೇ ಕೊನೆವರೆಗೂ ಇರುತ್ತೆ. ಹೆಚ್ಚೆಚ್ಚು ಹಸುಗಳು ದನಗಳು ಇವತ್ತು ಬರಲಿದೆ ಸಂಜೆ ಅಷ್ಟರಲ್ಲಿ ಅಂತ ಅಲ್ಲಿರೋವಂಥ ಅನುಭವಸ್ಥರು ಹೇಳ್ತಾ ಇರೋವಂಥದ್ದು, ರೈತರುಗಳದ್ದು ಅವ್ರುಗಳ ಮಾತಿದು. ಚನ್ನಪಟ್ಟಣದಿಂದ ಬರಬೇಕಾದ್ರೆ ನಿಮಗೆ ಎಡಭಾಗಕ್ಕೆ ಸಿಗುತ್ತಲ್ಲ ನೀಲಗಿರಿ ತೋಪು, ಅಲ್ಲೂ ಕೂಡ ಇದೆ. ದೇವಸ್ಥಾನಗಳ ಹತ್ರ ಆ ಕಡೆಯೂ ಕೂಡ ಇದೆ. ಚೌಟ್ರಿಗಳಿದೆಯಲ್ಲ ಅಲ್ಲೂ ಕೂಡ ಇದೆ. ರೋಡ್ ಸೈಡಲ್ಲಿ ಎಡಗಡೆ ಸಿಗುತ್ತೆ. ಚಿಕ್ಕ ಮಕ್ಳುಗಳ್ನ ಕರ್ಕೊಂಬಂದು ಕೂಡ ತೋರಿಸ್ತಾ ಇದ್ದಾರೆ. ಟ್ರ್ಯಾಕ್ಟ್ರುಗಳಲ್ಲಿ ಇವ್ರಿಗೆ ಫ್ರೀ ಆದಂಥ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ ಇಲ್ಲಿ ಕೆಂಗಲ್ ದನಗಳ ಜಾತ್ರೆಯಲ್ಲಿ. ಅಯ್ಯನಗುಡಿ ಜಾತ್ರೆ ಅಂತಲೇ ಫೇಮಸ್ ಇದು ಶುರುವಾಗುತ್ತೆ. ಇಲ್ಲಿ ಸುಮಾರು ವರ್ಷಾನುಗಟ್ಲೆಗಳಿಂದ ನಡ್ಕೊಂಬರ್ತಾ ಇದೆ. ಆದರೆ ಕ್ಷೀಣಿಸ್ತಾ ಇರೋದೇನಪ್ಪ ಅಂತಂದರೆ ನಮ್ಮ ನಾಟಿ ಹಸುಗಳು, ಅಂದರೆ ಹಳ್ಳಿಕಾರ್ ಹಸುಗಳು ಏನಾಗ್ತಾಯಿದೆ, ಕಮ್ಮಿ ಆಗ್ತಾಯಿದೆ. ಇನ್ನಷ್ಟು ಮತ್ತಷ್ಟು ನೋಡೋಣ, ನಾಳೆ ನಾಡ್ದಲ್ಲಿ ಬರ್ತಿರುತ್ತೆ. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ದನ ಕರುಗಳನ್ನ ನೋಡಿ. ಹಾಗೆ ಬ್ರಹ್ಮೋತ್ಸವ ಕೂಡ ಇದೆ ನಮ್ಮ ಒಂದು ದೇವಸ್ಥಾನದಲ್ಲಿ. ನಿಮಗೆ ಬ್ರಹ್ಮೋತ್ಸವ ಕೂಡ ನಡೀತಾ ಇದೆ. ಹಾಗಾಗಿ ಬನ್ನಿ, ಬ್ರಹ್ಮರಥೋತ್ಸವನ ಕೂಡ ನೋಡ್ಕೊಂಡಂಗಾಗತ್ತೆ ನಾಳೆಗೆ. ಓಕೆ, ಇಲ್ಲಿ ತೋಟಗಾರಿಕೆ ಇಲಾಖೆ, ಪಶು ಇಲಾಖೆ, ರೇಷ್ಮೆ ಇಲಾಖೆಯವರು ಕೂಡ ಎಲ್ಲ ಸ್ಟಾಲ್ಗಳನ್ನು ಕೂಡ ಹಾಕಿದ್ದಾರೆ. ಸಿಗುತ್ತೆ ಇನ್ನೊಂದಷ್ಟು ಮಾಹಿತಿಗಳು ನಿಮಗೆ ಅಲ್ಲೇ ಬಂದಾಗ ಡೈರೆಕ್ಟಾಗಿ ಸಿಗುತ್ತೆ. ಮತ್ತೆ ನಾನು ಭೇಟಿ ಕೊಟ್ಟರೆ ನಿಮಗೆ ಇನ್ನೊಂದು ಸಾರಿ ಈ ವಿಡಿಯೋದಲ್ಲಿ ಇನ್ನಷ್ಟು ಮತ್ತಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ, ಇನ್ನೂ ಹೆಚ್ಚಿದೆ ಅಂತ ನೋಡ್ತಾ ಇರಿ. Thank you so much, love you so much.